ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾವು ಭವಿಷ್ಯೋತ್ತರ ಪುರಾಣದ ಪ್ರಕಾರ ಪೃಥುರಾಜರಿಗೆ ನಾರದರು ಹೇಳಿದಂತಹ ಎಲ್ಲ ವ್ರತಕಥೆಗಳನ್ನು ನೋಡ್ತಾ ಬಂದಿದ್ವಿ. ಅದರಲ್ಲಿ ವಿಶೇಷವಾಗಿ ಆಶ್ವಿನ ಮಾಸದಲ್ಲಿ ಮಾಡ್ತಕ್ಕಂಥ ವ್ರತಗಳು, ಪೂಜೆಗಳು, ನಿಯಮಗಳು ಅದನ್ನೆಲ್ಲ ನಾವು ನೋಡಿದ್ವಿ. ನಮಗೆ ಭಗವಂತ ಎಷ್ಟು ಮಾಡಿಸ್ತಾ ಅದನ್ನು ಕೂಡ ನಾವು ಮಾಡಿದ್ದೀವಿ. ಅಶ್ವಿನ ಮಾಸದಲ್ಲಿ ಪ್ರತಿಪದೆಯಿಂದ ಹಿಡಿದು ವೆಂಕಟೇಶ ಕಲ್ಯಾಣದಿಂದ ಹಿಡಿದು ಬೃಹತ್ ಗೌರಿ ವ್ರತ ಆಗಿರಬಹುದು, ದುರ್ಗಾ ಪೂಜೆ ಆಗಿರ್ಬೋದು, ಶಮೀರು ಪೂಜೆ, ವೇದವ್ಯಾಸ ದೇವರ ಪೂಜೆ, ಸರಸ್ವತಿ ಪೂಜೆ, ಅಶ್ವಗಳ ಪೂಜೆ, ಆಯುಧಗಳ ಪೂಜೆ, ಹೀಗೆ ಪ್ರತಿಯೊಂದು ಪೂಜೆಗಳನ್ನು ಭಗವಂತ ನಮ್ಮಲ್ಲಿ ಹತ್ತು ದಿನ ನಿಂತು ಮಾಡಿಸಿದ್ದಾನೆ. ನಂತರ ಶೀಗೆ ಗೌರಿ ವ್ರತ, ಕೋಜಾಗರ ವ್ರತ, ಈಗ ನಾಳೆ ಹುಣ್ಣಿಮೆ, ಹುಣ್ಣಿಮೆಯಲ್ಲಿ ಕೂಡ ನಮಗೆ ಕಾರ್ತಿಕ ಸ್ನಾನ ಮತ್ತು ಹುಣ್ಣಿಮೆ ಪೂಜೆ ಇದನ್ನೆಲ್ಲ ಮತ್ತು ಇದೆಲ್ಲ ಸಮರ್ಪಣೆ ಇದನ್ನೆಲ್ಲ ನಮಗೆ ಸ್ವಾಮಿ ನಿಂತು ಮಾಡಿಸಿದ್ದಾನೆ. ಈ ಮಾಸದಲ್ಲಿ ಮಾಡ್ತಕ್ಕಂಥ ವ್ರತಗಳಿಂದ ಏನೇನು ಫಲಗಳಿದೆ, ಮಾಸ ಮಹಾತ್ಮೆ ಏನು, ಯಾತಕ್ಕೋಸ್ಕರ ನಾವು ಈ ವ್ರತಗಳನ್ನು ಮಾಡಬೇಕು ಅನ್ನೋದನ್ನು ಮತ್ತು ಪೃಥುರಾಜರು ನಾರದರನ್ನು ಕೇಳ್ತಾರೆ. ನಾರದರು ಹೇಳ್ತಾರೆ, ಅಶ್ವಿನ ಮಾಸದಲ್ಲಿ ಮಾಡಿರ್ತಕ್ಕಂಥ ಪೂಜೆಗಳಿಗೆ ವಿಶೇಷವಾದಂತಹ ಫಲ ಇದೆ, ಅದಕ್ಕೆ ಒಂದು ಕತೆ ಕೂಡ ಇದೆ, ನಾನು ಅದನ್ನು ನಿನಗೆ ವಿಸ್ತಾರವಾಗಿ ಹೇಳ್ತೀನಿ, ಕೇಳು. ಎಷ್ಟು ಇದರ ಮಹಾತ್ಮೆ ಅನ್ನೋದು ನಿನಗೆ ಗೊತ್ತಾಗತ್ತೆ. ನಾವು ಬರೀ ಪೂಜೆಯನ್ನು ಮಾಡೋದಲ್ಲ, ಅದರ ಮಹಾತ್ಮೆಯನ್ನು ಅದರ ಫಲವನ್ನು ಕೂಡ ನಾವು ತಿಳ್ಕೊಳ್ಬೇಕಾಗಿದೆ. ನೀನು ಕೇಳ್ತಿದ್ಯಾ, ಅದರಿಂದ ನಾನು ಉತ್ಸಾಹಪೂರ್ವಕವಾಗಿ ನಿನಗೆ ಈ ಕಥೆಯನ್ನು ಹೇಳ್ತೇನೆ. ಈ ಕಥೆಯನ್ನು ಪ್ರತಿಯೊಬ್ಬರೂ ಕೇಳಬೇಕು. ಆಶ್ವಿನ ಮಾಸದಲ್ಲಿ ಏನೇನು ವ್ರತಗಳು ಮಾಡಿದ್ದಾರೆ ಎಲ್ಲರೂ ಈ ಕಥೆಯನ್ನು ಕೇಳೋದ್ರಿಂದ ಅವರಿಗೆ ಇದರ ಪ್ರಯೋಜನ ಕೂಡ ಸಿಗತ್ತೆ ಅಂತ ಹೇಳಿ ನಾರದರು ಹೇಳ್ತಾರೆ. ಅಷ್ಟೇ ಅಲ್ಲ, ಕಲಿಯುಗದಲ್ಲಿ ಶ್ರವಣದಿಂದ, ಪುರಾಣಗಳನ್ನು ಶ್ರವಣ ಮಾಡೋದ್ರಿಂದ ಕೂಡ ಹೆಚ್ಚಿನ ಪುಣ್ಯ ಇದೆ. ಅದರಿಂದ ಇದನ್ನು ನೀನು ಭಕ್ತಿಯಿಂದ ಕೇಳು ಅಂತ ಹೇಳಿ ನಾರದರು ಈ ಕಥೆಯನ್ನು ಹೇಳ್ತಾರೆ. ಜನ್ಮ ಜನ್ಮಾಂತರಗಳ ದೋಷಗಳಿಂದ, ಅನೇಕ ಕುಜನ್ಮಗಳಿಂದ ನಾವು, ಕುಜನ್ಮಗಳು ಅಂದರೆ ಕೆಟ್ಟ ಯೋನಿಗಳಲ್ಲಿ ಜನ್ಮ ಪಡೆಯೋದನ್ನು ಕೂಡ ನಾವು ಮುಕ್ತರಾಗಿ ಪರಮಗತಿಯನ್ನು ಹೊಂದಬಹುದು ಈ ಶ್ರವಣದಿಂದ ಅಂತ ಹೇಳಿ ನಾರದರು ಹೇಳು ಹೇಳುವಾಗ ನಾವು ಕೂಡ ಈ ಇದನ್ನು ಶ್ರವಣ ಮಾಡೋಣ. ಹಿಂದೆ ಮಹೋದಯ ಅಂತ ಹೇಳಿ ಒಬ್ಬ ರಾಜ ಇರ್ತಾನೆ. ಮಹೋದಯ ಅಂತಕ್ಕಂಥ ಒಂದು ಪಟ್ಟಣ, ಅಲ್ಲಿ ಚಂದ್ರಕಾಂತ ಅಂತ ಹೇಳಿ ಒಬ್ಬ ರಾಜ. ಅವನು ಸಂಪತ್ತಿನಲ್ಲಿ ಕುಬೇರನಂತೆ ಇರ್ತಾನೆ. ಅವನು ಎಲ್ಲ ಪ್ರಜೆಗಳನ್ನು ಚೆನ್ನಾಗಿ ನೋಡ್ಕೊಳ್ತಿರ್ತಾನೆ, ಅತಿಥಿ ಪ್ರಿಯನಾಗಿರ್ತಾನೆ, ಎಲ್ಲರಿಂದಲೂ ಕೂಡ ಮಾನ್ಯನಾಗಿರ್ತಾನೆ. ಹೀಗೆ ರಾಜ್ಯ ನಡೆಸ್ಕೊಳ್ಳುವಾಗ ಒಮ್ಮೆ ಬೇಟೆ ಆಡಲಿಕ್ಕೆ ಅಂತ ಹೇಳಿ ತನ್ನ ಸೈನಿಕರೊಂದಿಗೆ ಬೇಟೆಗೆ ಅರಣ್ಯಕ್ಕೆ ಹೋಗ್ತಾನೆ. ಅಲ್ಲಿ ಅನೇಕ ಹಿಂಸೆ ಕೊಡ್ತಕ್ಕಂಥ ಪಶುಗಳನ್ನು, ಮೃಗಗಳನ್ನು ಕೊಲ್ತಾನೆ. ಮಧ್ಯಾಹ್ನದಲ್ಲಿ ಸೂರ್ಯ ನೆತ್ತಿಗೆ ಬಂದಾಗ ಅವನಿಗೆ ನೀರಡಿಕೆ ಆಗತ್ತೆ, ತುಂಬ ಬಳಲಿರ್ತಾನೆ. ಹತ್ತಿರದಲ್ಲೇ ಇರ್ತಕ್ಕಂಥ ಒಂದು ಉತ್ತರ ಉತ್ತಮವಾದಂತಹ ಸರೋವರವನ್ನು ನೋಡ್ತಾನೆ. ಸೈನಿಕರಿಂದ ಸಮೇತರಾಗಿ ಅವನು ಅಲ್ಲಿಗೆ ಹೋಗ್ತಾನೆ. ಅದೇ ಸರೋವರದಲ್ಲಿ ಅಲ್ಲಿ ಅನೇಕ ದೇವತಾ ಸ್ತ್ರೀಯರು ರಾಜ ಜಲಕ್ರೀಡೆಯನ್ನು ಮಾಡ್ತಿರ್ತಾರೆ. ಆ ಸ್ತ್ರೀಯರನ್ನು ನೋಡ್ತಾನೆ. ಆಗ ರಾಜ ಆ ಸ್ತ್ರೀಯರು ಹೇಳ್ತಾರೆ, ಇಲ್ಲಿ ನಾವು ಜಲಕ್ರೀಡೆಯನ್ನು ಮಾಡ್ತಿದ್ದೀವಿ, ನಮ್ಮ ವಸ್ತ್ರಗಳು ಕೂಡ ವಿವಸ್ತ್ರವಾಗಿದೆ, ನೀನು ದಯಮಾಡಿ ಹತ್ತಿರ ಬರಬೇಡ, ಈ ರೀತಿಯಾದಂಥ ಹೆಣ್ಣು ಮಕ್ಕಳನ್ನು ನೋಡ್ತಕ್ಕಂಥದ್ದು ಕೂಡ ಒಂದು ದೋಷ, ಹಾಗಾಗಿ ನೀನು ಹಿಂದಕ್ಕೆ ಸರಿ ಅಂತ ಹೇಳ್ತಾರೆ. ಆದರೆ ಅವರು ಕೇಳೋದಿಲ್ಲ, ರಾಜನು ಕೇಳೋದಿಲ್ಲ, ಕೆಲವರು ಸೈನಿಕರು ಕೂಡ ಮುಂದೆ ಬರ್ತಾರೆ. ಆಗ ಆ ದೇವಕನ್ಯೆಯರು ಶಾಪವನ್ನು ಕೊಡ್ತಾರೆ, ನೀವು ವೃಕ್ಷಗಳಾಗಿ ಅಂತ ಹೇಳಿ. ಅವರೆಲ್ಲ ಅಲ್ಲೇ ವೃಕ್ಷಗಳಾಗ್ಬಿಡ್ತಾರೆ. ಹೀಗೆ ಅನೇಕ ವರ್ಷಗಳು ಅವರು ವೃಕ್ಷದಲ್ಲೇ ಅಲ್ಲೇ ಇರ್ತಾರೆ. ಮುಂದೊಂದು ದಿನ ಆಶ್ವಿನ ಮಾಸ ಇರುತ್ತೆ. ಆಗ ಮುನಿಗಳು ಆ ಸ್ಥಳಕ್ಕೆ, ಆ ಸರೋವರದ ಹತ್ರ ಬರ್ತಾರೆ. ಸರೋವರದಲ್ಲಿ ಆಶ್ವಿನ ವ್ರತವನ್ನು ಮಾಡಬೇಕು ಅಂತ ಹೇಳಿ ಅಲ್ಲಿಗೆ ಬರ್ತಾರೆ. ಆ ದಿವ್ಯ ಸರೋವರದಲ್ಲಿ ಅವರು ಅವರು ನಿತ್ಯವೂ ಪ್ರಾತಃ ಸ್ನಾನವನ್ನು ಮಾಡಿ ಪುರಾಣ ಶ್ರವಣಗಳನ್ನು ಮಾಡ್ತಿರ್ತಾರೆ. ವೇದವ್ಯಾಸ ದೇವರ ಪೂಜೆಯನ್ನು, ಸರಸ್ವತಿ ಪೂಜೆಯನ್ನು ಇದನ್ನೆಲ್ಲ ಮಾಡಿ ಭಾಗವತ ಶ್ರವಣಾದಿಗಳನ್ನು ಮಾಡಿ ಬ್ರಾಹ್ಮಣರಿಗೆ ಮುನಿಗಳಿಗೆ ಭೋಜನವನ್ನು ವಿಶೇಷವಾಗಿ ಮಾಡಿಸ್ತಿರ್ತಾರೆ. ಅವರು ನಿತ್ಯವೂ ಭಗವಂತನ ಕಥೆಗಳನ್ನು ಅವರು ಶ್ರವಣ ಮಾಡ್ತಿರ್ತಾರೆ, ಕೆಲವರು ಪಾರಾಯಣ ಮಾಡ್ತಿರ್ತಾರೆ, ಹೇಳ್ತಿರ್ತಾರೆ, ಕೇಳ್ತಿರ್ತಾರೆ. ಇದ ಇದನ್ನೆಲ್ಲ ಕೇಳ್ತಿರ್ತಕ್ಕಂಥ ಆ ವೃಕ್ಷಗಳಾಗಿರ್ತಕ್ಕಂಥ ರಾಜ ಮತ್ತು ಸೈನಿಕರು ತಮ್ಮ ಶಾಪದಿಂದ ಮುಕ್ತರಾಗಿ ಮೊದಲಿನಂತೆ ಆಗ್ತಾರೆ. ಆಗ ಅವರು ಹೇಳ್ತಾರೆ ಮುನಿಗಳಿಗೆ, ಮಹಾತ್ಮರೇ, ನಾವು ಕೆಲವು ದೇವತಾ ಸ್ತ್ರೀಗಳಿಂದ ಋಷಿಪತ್ನಿಯರಿಂದ ಶಾಪಗ್ರಸ್ತರಾಗಿ ಈ ರೀತಿಯಾಗಿ ವೃಕ್ಷವಾಗಿ ಇದ್ದೀವಿ. ನಿಮ್ಮ ಈ ಪೂಜೆ ಶ್ರವಣ ಈ ಕಥನದಿಂದ ಅಶ್ವಿನ ಮಹಾತ್ಮೆಯಿಂದ ನಾವು ಈ ವೃಕ್ಷ ಜನ್ಮವನ್ನು ನೀಗಿಸಿ ಮುಕ್ತರಾಗಿದ್ದೇವೆ. ದ ಇನ್ನು ನಾವು ನಮ್ಮ ಮನೆಗಳಿಗೆ ಹೋಗ್ತೀವಿ, ನಮಗೆ ಅನುಗ್ರಹವನ್ನು ಮಾಡಿ ಆಶೀರ್ವಾದವನ್ನು ಮಾಡಿ ಅಂತ ಹೇಳಿ ಅವರಿಗೆ ವಿನಯದಿಂದ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾರೆ. ಆಗ ಅವರು ಮುನಿಗಳನ್ನು ಕುರಿತು ಹೇಳ್ತಾರೆ, ಈ ಮಾಸ ಎಷ್ಟು ಶ್ರೇಷ್ಠವಾಗಿದೆ, ಇದರ ಸ್ನಾನದ ಮಹಿಮೆ, ಇದರ ಪೂಜೆಯ ಮಹಿಮೆ, ನೀವು ಹೇಳಿರ್ತಕ್ಕಂಥ ಅನೇಕ ಭಗವಂತನ ಕಥಾ ಶ್ರವಣದ ಮಹಿಮೆ, ಇದು ನಮಗೆ ಶಾಪದಿಂದಲೇ ಮುಕ್ತಿಯಾಗಿದೆ. ಇದಕ್ಕೆ ನಮ್ಮ ವಿನಯಪೂರ್ವಕವಾದ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತೇವೆ ಅಂತ ಹೇಳಿ ಅದನ್ನು ಕೊಂಡಾಡಿ ಅವರು ಅವರವರ ಮನೆಗಳಿಗೆ ಹೋಗ್ತಾರೆ. ಹೀಗೆ ಆಶ್ವಿನ ಮಾಸದ ಮಹಾತ್ಮೆಯಿಂದ ಎಂಥ ಕಷ್ಟಗಳೇ ಇದ್ದರೂ ಪರಿಹಾರ ಆಗೋದ್ರಲ್ಲಿ ಸಂದೇಹ ಇಲ್ಲ ಅಂತ ಹೇಳಿ ನಾರದರು ಪೃಥು ಮಹಾರಾಜರಿಗೆ ಹೇಳ್ತಾರೆ. ಇನ್ನು ಈ ವೇದವ್ಯಾಸ ದೇವರನ್ನು, ಸರಸ್ವತಿ ದೇವಿಯರನ್ನು ಮತ್ತು ಗ್ರಂಥಗಳನ್ನು ಆನೆಯ ಮೇಲೆ ಇಟ್ಟು ಮೆರವಣಿಗೆಯನ್ನು ಮಾಡಬೇಕು. ಈ ಮೆರವಣಿಗೆಯಲ್ಲಿ ಒಂದೊಂದು ಹೆಜ್ಜೆ ನಡೆದರೂ ಕೂಡ ಅಶ್ವಮೇಧ ಯಾಗದ ಫಲ ಬರುತ್ತೆ. ಸ್ತ್ರೀ ಸ್ತ್ರೀಯರು ಕೂಡ ಹರಿದ್ರ ಕುಂಕುಮಗಳಿಂದ ಶ್ರೀ ವೇದವ್ಯಾಸ ದೇವರನ್ನು ಪೂಜೆ ಮಾಡಬೇಕು, ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಬೇಕು. ಪ್ರಯತ್ನಪೂರ್ವಕವಾಗಿಯೂ ಇದನ್ನು ನಾವು ಎಷ್ಟು ಸಾಮರ್ಥ್ಯ ಇರುತ್ತೋ ಅಷ್ಟು ನಾವು ಮನೆಯಲ್ಲೇ, ಮನೆಯ ಮುಂಭಾಗದಲ್ಲಿ ಕೂಡ ಮೆರವಣಿಗೆಯನ್ನು ಕೂಡ ಮಾಡಿ ಮಂಗಳಾರತಿಯನ್ನು ಮಾಡಿ ಒಳಗೆ ತರಬಹುದು. ಇಷ್ಟು ಇದರ ಮಹಿಮೆ ಇದೆ. ಈ ರೀತಿ ಮಾಡ್ತಕ್ಕಂಥವರು ಯಾವ ಜನ್ಮದಲ್ಲೂ ದರಿದ್ರ ಆಗೋದಿಲ್ಲ, ರೋಗಗ್ರಸ್ತನಾಗೋದಿಲ್ಲ, ಅಂಗಹೀನನಾಗೋದಿಲ್ಲ. ಇಷ್ಟೆಲ್ಲ ಶಕ್ತಿ ಈ ಆಶ್ವಿನ ಮಾಸದ ಈ ವ್ರತಗಳಿಗೆ, ಈ ಪೂಜೆಗಳಿಗೆ ಇದೆ ಅಂತ ಹೇಳಿ ನಾರದರು ಹೇಳ್ತಾರೆ.
ಪೂರ್ಣಿಮೆ ದಿನ, ಆಶ್ವಿನ ಮಾಸ ಹುಣ್ಣಿಮೆಯ ದಿನ ಕಾರ್ತಿಕ ಸ್ನಾನವನ್ನು ಪ್ರಾರಂಭ ಮಾಡಿ ತುಳಸಿಯ ಮುಂದೆ ನಕ್ಷತ್ರ ದೀಪವನ್ನು ಹಚ್ಚಿಟ್ಟು ಈ ಕಥೆಯನ್ನು ಶ್ರವಣ ಮಾಡೋದ್ರಿಂದ ಈ ಎಷ್ಟು ಈ ಪೂಜೆಯನ್ನು ಯಾರು ಮಾಡಿರ್ತಾರೋ ಅಷ್ಟೇ ಪುಣ್ಯ ಶ್ರವಣ ಮಾಡಿದವ್ರಿಗೂ ಕೂಡ ಬರುತ್ತೆ ಅಂತ ಹೇಳಿ ನಾರದರು ಹೇಳ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಪೂರ್ಣಿಮೆ ದಿನ ಈ ಕಥೆಯನ್ನು ಶ್ರವಣ ಮಾಡಿ ಭಗವಂತನ ಕೃಪೆಗೆ ಪಾತ್ರರಾಗೋಣ. ಇಲ್ಲಿಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಆಶ್ವಿನ ಮಾಸ ಮಹಾತ್ಮೆ ಪೃಥುನಾರದ ಸಂವಾದ ಫಲಶ್ರುತಿ ವರ್ಣನೆ ಮೂವತ್ತನೇ ಅಧ್ಯಾಯ ಸಮಾಪ್ತಿಯಾಯಿತು. ಶ್ರೀ ಕೃಷ್ಣಾರ್ಪಣ ಮಸ್ತು. ಶ್ರೀ ಮಧ್ವೇಶಾರ್ಪಣ ಮಸ್ತು. ಹುಣ್ಣಿಮೆಯ ದಿನ ಎಲ್ಲರೂ ಈ ಕಥೆಯನ್ನು ಕೇಳಿ ಮಾಸ ನಿಯಾಮಕ ಶ್ರೀ ಪದ್ಮ ಪದ್ಮನಾಭರೂಪಿ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡೋಣ. ಹರೇ ಶ್ರೀನಿವಾಸ.